ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಪ್ರೀತಿಯ ಎಂಟು ಮತ್ತು ಒಂಬತ್ತು ಹಾಗೂ ಹತ್ತನೇ ತರಗತಿ ಮಕ್ಕಳೇ, ಇನ್ನೇನು ಪರೀಕ್ಷೆ ಹತ್ತಿರ ಬರಲಿದೆ. ಪ್ರಥಮ ಭಾಷೆ ಕನ್ನಡದಲ್ಲಿ ಗಾದೆ ಮಾತನ್ನು ಕೇಳುತ್ತಾರೆ. ಆ ಗಾದೆ ಮಾತಿನ ವಿವರಣೆಯನ್ನು ಬರೆಯುವುದಕ್ಕಿಂತ ಮೊದಲು ಪ್ರಾರಂಭದಲ್ಲಿ ಒಂದಷ್ಟು ಹೇಳಿಕೆಗಳನ್ನು ಬರೀಬೇಕಾಗತ್ತೆ. ಆ ಹೇಳಿಕೆಯನ್ನು ಬರೆಯುವುದರಿಂದ ಒಂದು ಅಂಕ ಅಂತೂ ಕನಿಷ್ಠ ಸಿಗೋದರಲ್ಲಿ ಯಾವುದೇ ರೀತಿಯ ಸಂದೇಹವಿಲ್ಲ. ಅದು ಹೇಗೆ ಬರೀಬೇಕು ಅನ್ನೋದನ್ನು ಇಲ್ಲಿ ತಿಳಿಸಲಿದ್ದೇನೆ. ನೋಡಿ ಮಕ್ಕಳೇ, ಇಲ್ಲಿ ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳು. ಇವು ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ ಹಿರಿದಾದ ಅರ್ಥವನ್ನು ಹೊಂದಿರುತ್ತವೆ. ಗಾದೆಗಳು ವೇದಗಳಿಗೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. ಅಂತಹ ಸುಪ್ರಸಿದ್ಧ ಗಾದೆಗಳಲ್ಲಿ ಡ್ಯಾಶ್ ಗಾದೆಯು ಒಂದಾಗಿದೆ. ಇಲ್ಲಿ ಡ್ಯಾಶ್ ಅಂದರೆ ನೀವು ಯಾವ ಗಾದೆಯನ್ನು ಬರೀತಾ ಇದ್ರೋ ಆ ಗಾದೆಯ ಹೆಸರನ್ನೇ ಬರೀಬೇಕಾಗುತ್ತೆ. ಉದಾಹರಣೆಗೆ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ ಗಾದೆಯು ಒಂದಾಗಿದೆ, ಅಥವಾ ಅತಿ ಆಸೆ ಗತಿಕೇಡು ಎಂಬ ಗಾದೆಯು ಒಂದಾಗಿದೆ ಎಂಬುದಾಗಿ ಇಲ್ಲಿ ಈ ಡ್ಯಾಶಲ್ಲಿ ಬರೀಬೇಕಾಗತ್ತೆ. ಇದನ್ನು ಬರೆಯೋದರಿಂದ ಕನಿಷ್ಠ ಒಂದು ಅಂಕ ಸಿಗ್ತದೆ. ಮತ್ತು ಮುಂದೆ ಆ ಗಾದೆಯ ವಿವರಣೆಯನ್ನು ಕೊಡ್ತಾ ಹೋದರೆ ನಿಮಗೆ ಮೂರು ಅಂಕನೂ ಕೂಡ ಸಿಗೋದ್ರಲ್ಲಿ ಯಾವುದೇ ರೀತಿಯ ಸಂದೇಹವಿಲ್ಲ. ಇದು ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ನಮಸ್ತೆ, ಧನ್ಯವಾದ.